Hi guys, welcome back to ManjulaSanjay YouTube channel. ಇವತ್ತು ಹಬ್ಬದ ನಾಲ್ಕನೇ ದಿನ, ಕೊನೆ ದಿನ. ಸೊ ಅಂತೂ ಇಂತೂ ಈ ವರ್ಷದ ಮಾರಿ ಹಬ್ಬ ಇವತ್ತಿಗೆ ಮುಗಿಯುತ್ತೆ. ಸೊ ಇನ್ನು ನಾನು ಸ್ವಲ್ಪ ಆರಾಮಾಗಿ ನಿದ್ದೆ ಮಾಡಿ ಲೇಟಾಗಿ ಎದ್ದೆ. ಇನ್ನು ರಂಗೋಲಿ ನೆನ್ನೆ ಬಿಟ್ಟಿದ್ದೇನೆ, ಸೊ ಅದೇ ಚೆನ್ನಾಗಿದೆ. ಸೊ ಹಾಗಾಗಿ ರಂಗೋಲಿ ಏನು ಬಿಡಲಿಲ್ಲ. ಮಳೆ ಹನಿ ಹಾಕಿರೋದ್ರಿಂದ ಸ್ವಲ್ಪ ಅದು ಇದು ಹನಿ ಕಾಣಿಸ್ತಾ ಇತ್ತು. ಬೇಡ ತೊಳೆಯೋದು ಅಂತೇಳಿ ತೊಳಿಲಿಲ್ಲ. ಇನ್ನು ನನ್ನ ಮಗಳದ್ದು ಕೆಲವೊಂದು ಫೋಟೋಸ್ನ ಎಲ್ಲರೂ ಶೇರ್ ಮಾಡಿದ್ರು, ಚೆನ್ನಾಗಿ ಬಂದಿದೆ ಅಂತೇಳಿ. ಇನ್ನು ಒಂದು ಒಳ್ಳೆ ಕಾಫಿ ಕುಡಿಯೋಣ ಅಂತೇಳಿ ಒಂದು ಕಪ್ ಕಾಫಿ ತೊಗೊಂಡು, ಪೇಪರ್ ಬಂದಿದೆ ಅಂತ ಹೇಳಿ ಪೇಪರ್ ನೋಡೋಣ ಅಂತೇಳಿ ತೊಗೊಂಡೆ. ಸೊ ಪೇಪರ್ ನೋಡ್ತಿದ್ದಂಗೆ ಫುಲ್ಲು ಖುಷಿ ಆಯಿತು. ಈ ಸಲನೂ ಕೂಡ ಇವಳದೇ ಫೋಟೋ ಬಂದಿದೆ, ಅದು ಫಸ್ಟ್ ಫೋಟೋ ಇವಳ್ದೇನೆ. ಸೊ ಖುಷಿ ಆಯಿತು. ಲಾಸ್ಟ್ ಇಯರ್ ಕೂಡ ಇವ್ರದೇ ಫೋಟೋ ಬಂದಿತ್ತು, ಈ ಸಲನೂ ಕೂಡ ಇವ್ರದೇ ಫೋಟೋ ಬಂದಿದೆ. ಸೊ ನಾನು ಫೋಟೋ ತೆಗೆದು ಎಲ್ರಿಗೂ ಕಳಿಸ್ಕೊಟ್ರೆ ಎಲ್ಲರೂ ಖುಷಿಪಟ್ಟರು. ಇದು ಲಾಸ್ಟ್ ಇಯರ್ದು ಫೋಟೋ. ಲಾಸ್ಟ್ ಇಯರ್ ಕೂಡ ಸೇಮ್ ಅವ್ರದ್ದೇ ಬಂದಿದೆ, ಈ ಸಲನೂ ಕೂಡ ಅವ್ರದ್ದೇ ಬಂದಿದೆ. ನಾನು ಫೋಟೋಗ್ರಾಫರ್ಗೆ ರೇಗಿಸ್ತಿದ್ದೆ, ಬಟ್ ಫೋಟೋಗ್ರಾಫರ್ ಸೇಮು ಇವ್ರ ಫೋಟೋನೇ ಈ ಸಲನೂ ಹಾಕಿದ್ದಾರೆ. ಸೊ ಲಾಸ್ಟ್ ಇಯರ್ದು ಚೆನ್ನಾಗಿ ಬಂದಿತ್ತು, ಈ ವರ್ಷವೂ ಚೆನ್ನಾಗಿ ಬಂದಿದೆ, ಎಲ್ಲರೂ ಖುಷಿಪಟ್ಟರು. ಇನ್ನು ನಾನು ಒಳ್ಳೆ ಕಾಫಿ ಮುಗಿಸ್ಕೊಂಡು ಎಲ್ಲರಿಗೂ ಈ ವಿಷಯ ಹೇಳಿ, ಸೊ ಫಸ್ಟು ಮಟನ್ ತರೋಣ ಅಂತ ಹೋದ್ವಿ. ಸೊ ಬೆಳಗ್ಗೆ ಒಳ್ಳೊಳ್ಳೆ ಮಟನ್ ಅಂತೂ ಇತ್ತು. ಸೊ ನಮ್ಗೆ ಎಷ್ಟು ಬೇಕಷ್ಟು ಮಟನ್ ತೊಗೊಂಡೆ. ಇನ್ನು ನಮ್ಮ ಮನೆಯವ್ರಿಗೆ ಹೇಳಿದೆ, ಸೊ ನಿಮ್ಗೆ ಯಾವ ಥರ ಬೇಕು ಆ ಥರ ಎಲ್ಲ ತೊಗೊಂಡು ಪೀಸಸ್ ಎಲ್ಲ ನೀವು ಕಟ್ ಮಾಡ್ಕೊಂಡು ಬನ್ನಿ ಅಂತೇಳಿ. ಇನ್ನು ನೆಕ್ಸ್ಟು ನಾನು ಚಿಕನ್ ಬೇರೆ ತೊಗೋಬೇಕಿತ್ತು, ಇನ್ನು ಅಲ್ಲೇ ಮೊಟ್ಟೆ ಕೂಡ ತೊಗೋಬೇಕಿತ್ತು, ಇನ್ನು ಕೆಲವೊಂದು ಪೌಡರ್ ಕೂಡ ತೊಗೋಬೇಕಿತ್ತು. ಸೊ ಇದೆಲ್ಲ ಇವ್ರಿಗೆ ಎಲ್ಲ ರೆಡಿ ಮಾಡಿಕೊಟ್ಟು ನಾನು ಆಫೀಸಿಗೆ ಬೇರೆ ಹೋಗಬೇಕಿತ್ತು. ಎಮ್ ಕೆ ಚಿಕನ್ನು ನಮ್ಮನೆ ಫಸ್ಟ್ ಕ್ರಾಸಲ್ಲಿ ಕೆ ಡಿ ರೋಡ್ಗೆ ಜಾಯ್ನ್ ಆಗೋಕ್ಕಿಂತ ಮುಂಚೆ ಕೆ ಡಿ ರೋಡ್ಗೆ ಹೋಗೋ ರೋಡೇ ಇದು. ಫಸ್ಟ್ ಮೇನಲ್ಲೇ ಸಿಗುತ್ತೆ. ಸೊ ಚಿಕನ್ನ ಆಲ್ರೆಡಿ ಎಲ್ಲ ಫುಲ್ಲು ರೆಡಿ ಮಾಡಿಟ್ಟಿದ್ರು, ವಿತ್ ಸ್ಕಿನ್ನು ವಿತೌಟ್ ಸ್ಕಿನ್ನು, ನಾಟಿ ಕೋಳಿ. ಕೆಲವರು ಇವತ್ತು ಕೋಳಿ ಕುಯ್ತೀನಂತ ಯಾರು ಹರಕೆ ಹೊತ್ತಿರ್ತಾರೆ ಅವರು
ನಾಟಿ ಕೋಳಿ ಇಷ್ಟಪಡೋರು ನಾಟಿ ಕೋಳಿನ ತೊಗೊಂಡೋಗಿ ಹರಕೆ ತೀರಿಸ್ಕೊಂಡು ಬಂದು ಆಮೇಲೆ ಕಟ್ ಮಾಡಿಸ್ಕೊಂಡು ತೊಗೊಂಡೋಗ್ತಾರೆ. ಕೆಲವರು ಬಾಯ್ಲರ್ ಕೋಳಿನೇ ತೊಗೊಂಡೋಗ್ತಾರೆ. ನಾವಂತೂ ಬಾಯ್ಲರ್ ಕೋಳಿನೇ ಆ ಥರ ಹರಕೆ ಇದ್ದರೆ ತೀರ್ಸೋದು ಇವಾಗ. ಇನ್ನು ಎಲ್ಲೆಲ್ಲ ನನಗೇನೆಲ್ಲ ಬೇಕು ಎಲ್ಲ ಚಿಕನ್ನು, ಮಟನ್ನು, ಮೊಟ್ಟೆ, ಸೊ ಜೊತೆಗೆ ಪೌಡರ್ಗಳೆಲ್ಲ ಬೇಕಿತ್ತು, ಎಲ್ಲ ತೊಗೊಂಡು ಮನೆಗೆ ಬಂದು ಎಲ್ಲನೂ ಫಸ್ಟು ನೀಟಾಗಿ ತೊಳೆದಿಟ್ಟು ಅದಾದಮೇಲೆ ತಿಂಡಿಗೆ ಅಂತೇಳಿ ಪ್ಲೈನ್ ರೊಟ್ಟಿ ಮತ್ತು ಒಣಮೆಣ್ಸಿನ್ಕಾಯಿ ಚಟ್ನಿ ರೆಡಿ ಇತ್ತು. ತಿಂಡಿ ಎಲ್ಲ ತಿಂದ್ಕೊಂಡು ಇನ್ನು ಬೇಗ ಬೇಗ ಅಡುಗೆ ಮುಗಿಸಿ ನಾನು ಆಫೀಸಿಗೆ ಬೇರೆ ಹೋಗಬೇಕಿತ್ತು. ಇವತ್ತು ನಮಗೆ ಗ್ರ್ಯಾಂಡ್ ಸಿರಿನ್ ಹೋಟೆಲಲ್ಲಿ ಮೀಟಿಂಗ್ ಬೇರೆ ಇತ್ತು. ಸೊ ಹಾಗಾಗಿ ಬೇಗ ಬೇಗ ಆಗಲಿ ಅಂತೇಳಿ ಎರಡನ್ನೂ ಒಟ್ಟಿಗೆ ಮಾಡೋಣ ಅಂಥೇಳಿ ಇಟ್ಟೆ. ಸೊ ಫಸ್ಟು ಮಟನ್ನ ಚೆನ್ನಾಗಿ ನೀರು ಸುಡಲಿ ಅಂತೇಳಿ ಸೊ ಮಟನ್ ಇಟ್ಟು ಅದಕ್ಕೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರ್ಶಿಣದ ಪುಡಿ, ಹಾಕಿ ಬಿಟ್ಟೆ. ಅದು ಚೆನ್ನಾಗಿ ನೀರೆಲ್ಲ ಸುಂಡ್ಲಿ ಅಂತೇಳಿ. ಚಿಕನ್ಗೂ ಹಾಗೇ ಅರಿಶಿನದ ಪುಡಿ, ಉಪ್ಪಿನ ಪುಡಿ ಹಾಕಿ ನೀರೆಲ್ಲ ಚೆನ್ನಾಗಿ ಸುಂಡ್ಲಿ ಅಂತೇಳಿ ಎರಡನ್ನೂ ಮುಚ್ಚಿಟ್ಟು ಇನ್ನು ಬೇಕಾಗಿರುವಂತಹ ಮಸಾಲೆಗಳನ್ನ ರುಬ್ಕೊಳ್ಳೋಣ ಅಂತ ರುಬ್ಕೋತಾ ಇದೆ. ಫಸ್ಟು ಚಿಕನ್ನ ರೆಡಿ ಮಾಡಿ ಎತ್ತಿಟ್ಕೊಂಡ್ರೆ ಬೆಸ್ಟು ಅಂತೇಳಿ ಚಿಕನ್ಗೆ ಎಲ್ಲ ಒಂದೇ ಮಸಾಲೆ ಒಂದು ಸಲ ಎಲ್ಲ ಮಸಾಲೆನೂ ಹಾಕಿ ನೀಟಾಗಿ ರುಬ್ಬಿ ಹಾಕಿದ್ರೆ ಸಿಂಪಲ್ಲಾಗಿ ಚಿಕನ್ ಚಾಪ್ಸ್ ರೆಡಿ ಆಗುತ್ತೆ. ಸೊ ಈ ಸಲ ನಾನೇನು ತುಂಬ ಏನು ಖಾರ ಬೇರೆ ಥರ ಏನು ಮಾಡಲಿಲ್ಲ. ಸಾಮಾನ್ಯವಾಗಿ ನಾನು ಯೂಶ್ವಲಿ ಮನೇಲಿ ಹೇಗೆ ಮಾಡ್ತಿದ್ದೆ ಚಾಪ್ಸು ಅದೇ ಥರ ಮಸಾಲೆನ ಹಾಕಿದ್ದೀನಿ. ಸಿಂಪಲ್ಲಾಗಿ ಒಂದು ಅರ್ಧ ಹೋ ಹೋಳು ಕಾಯಲ್ಲೂ ಒಂದು ಅರ್ಧ ಕಪ್ಪಷ್ಟು ಕಾಯಿ ಹಾಕಿದ್ದೀನಿ. ಒಂದು ಅರ್ಧ ಕಪ್ಪಷ್ಟು ಕಾಯಿ, ಒಂದು ಒಂದೇ ಒಂದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಜೊತೆಗೆ ಖಾರದ ಪುಡಿ ಇಷ್ಟನ್ನು ಹಾಕಿ ರುಬ್ಬಿ ನಾನು ಚಿಕನ್ಗೆ ಆ ಮಸಾಲೆ ಹಾಕಿರೋದು. ಇನ್ನು ಚಿಕನ್ ಅದು ನಿಧಾನಕ್ಕೆ ಬೇಯಬೇಕು. ಬೇಯಿಸ್ಬಿಟ್ಟು ಮಟನ್ಗೆ ರೆಡಿ ಮಾಡೋಣ ಅಂತೇಳಿ ರೆಡಿ ಮಾಡಿಕೊಂಡೆ. ಸೊ ಚಿಕನ್ಗೆ ಮಸಾಲೆ ಎಲ್ಲ ಹಾಕಿ ರೆಡಿ ಮಾಡೋಷ್ಟರಲ್ಲಿ ಮಟನ್ದು ನೀರೆಲ್ಲ ಏನಿತ್ತು ಅದೆಲ್ಲ ಚೆನ್ನಾಗಿ ಸುಂಡಿತು. ಸೊ ಚರ್ಬಿ ಇದ್ದಿರೋದ್ರಿಂದ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಡ ಅಂತೇಳಿ ಸ್ವಲ್ಪ ಎಣ್ಣೆ ಬಿಟ್ಟೆ. ಇಲ್ಲಾಂದರೆ ಅದು ಮಸಾಲೆ ನಾವೇನು ಹಾಕ್ತೀವಿ ಅದೆಲ್ಲ ಹಸಿ ವಾಸನೆ ಎಲ್ಲ ಚೆನ್ನಾಗಿ ಉರಿಯೋದಕ್ಕೆ ಆಗೋದಿಲ್ಲ ಅಂತೇಳಿ. ಸೊ ಇನ್ನು ಅದಕ್ಕೆ ಹಸಿ ಮಸಾಲೆನ ರುಬ್ಬ ಹಾಕಿದೆ. ಹಸಿ ಮಸಾಲೆ ಅಂದರೆ ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನು ಸ್ವಲ್ಪ ಅರಿಶಿನ ಪುಡಿ ಹಾಕ್ಬೋದು. ಸೊ ನಾನು ಫಸ್ಟೇ ಹಾಕಿದ್ದೆ, ಹಾಗಾಗಿ ಇದಕ್ಕೇನು ಹಾಕಲಿಲ್ಲ. ಮತ್ತು ಒಂದು ಮೂರಿಂದ ನಾಲ್ಕು ಈರುಳ್ಳಿ, ದಪ್ಪದ ಈರುಳ್ಳಿ ಆದ್ದರಿಂದ ನಾಲ್ಕು ಈರುಳ್ಳಿ ಹಾಕಿದ್ದೀನಿ. ಸೊ ಎಲ್ಲರೂ ನುಣ್ಣಗೆ ರುಬ್ಬಿ ಹಸಿ ಮಸಾಲೆ ಹೋಗೋವರೆಗೂ, ಅದು ಹಸಿ ಸ್ಮೆಲ್ ಹೋಗೋವರೆಗೂ ಹಸಿ ಮಸಾಲೆನ ಹಾಕಿ ಚೆನ್ನಾಗಿ ಹುರಿದು ಮುಚ್ಚಿಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಬಿಟ್ಟಿದ್ದೀನಿ ನಾನು. ಸೊ ಆಮೇಲೆ ಚರ್ಬಿ ಎಲ್ಲ ಹಾಕಿದಾಗ ಅದೇ ಎಣ್ಣೆ ಬಿಟ್ಕೊಳ್ಳುತ್ತೆ, ಹಾಗಾಗಿ ಜಾಸ್ತಿ ಎಣ್ಣೆ ಹಾಕಲ್ಲ. ಇನ್ನು ಅದು ಚೆನ್ನಾಗಿ ಬೆಂದರೆ ಸೂಪರು. ಇನ್ನು ಅದು ಅರಿಶಿನ ಈರುಳ್ಳಿ ಎಲ್ಲ ಬೇಯೋಷ್ಟರಲ್ಲಿ ಚಾಪ್ಸ್ ರೆಡಿ ಆಯಿತು. ಇನ್ನು ಅರಿಶಿನ ಈರುಳ್ಳಿ ಬೆಂದಮೇಲೆ ಅದಕ್ಕೆ ಟೊಮೆಟೊ ಮತ್ತು ಖಾರದ ಪುಡಿ ಹಾಕಿ ಮಸಾಲೆ ಹಾಕಿದೆ. ಅದಾದಮೇಲೆ ಕಾಯಿ ರುಬ್ಬಿ ಹಾಕಾಯಿತು. ಇನ್ನು ಮಟನ್ನು ಇನ್ನು ಬೇಯಬೇಕಿತ್ತು, ಬೇಯಲಿ ಅಂತೇಳಿ ಬಿಟ್ಟು ನಾನು ರೆಡಿಯಾಗಿ ಸೊ ಆಫೀಸ್ ಕಡೆಯಿಂದ ಗ್ರ್ಯಾಂಡ್ ಸಿರೇನ್ ಹೋಟೆಲಲ್ಲಿ ಪ್ರೋಗ್ರಾಮ್ ಇದ್ದಿರೋದ್ರಿಂದ ಬಂದೆ. ಆಲ್ಮೋಸ್ಟು ಸುಮಾರು ಜನ ಬಂದಿದ್ದಾರೆ. ನಾನು ಇನ್ನೂ ಒಂದು ಹಾಫ್ ಆನ್ ಅವರ್ ಬೇಗ ಬರಬೇಕಿತ್ತು, ಬಟ್ ಅಡುಗೆ ಮಾಡೋರು ಯಾರೂ ಇರಲಿಲ್ಲ. ಸೊ ಎಲ್ಲ ಪ್ರಿಪ್ರೇಷನ್ನು ಮಾಡಿಕೊಟ್ಟು ಬರಬೇಕಿತ್ತು, ಹಾಗಾಗಿ ಲೇಟ್ ಆಯಿತು. ಇನ್ನು ಉಳಿದಿದ್ದು ಅವ್ರು ಮಾಡ್ಕೋತಾರೆ. ಸೊ ಗ್ರ್ಯಾಂಡ್ ಸಿರೇನ್ ಹೋಟೆಲ್ಲು ನಮ್ಮ ಆಫೀಸ್ಗೆ ಹತ್ರ ಇದೆ. ಇಲ್ಲಿ ಸುಮಾರು ಪ್ರೋಗ್ರಾಮ್ಗಳನ್ನ ನಾವು ಮಾಡಿದ್ದೀವಿ. ನಮ್ಮ ಒಂದು ಮೀಟಿಂಗ್ಸ್ಗಳು, ನಮ್ಮ ಒಂದು ಸೀನಿಯರ್ಸ್ ಮೀಟಿಂಗ್ಸ್ ಇರ್ಬೋದು, ಜೂನಿಯರ್ಸ್ ಮೀಟಿಂಗ್ಸ್ ಇರ್ಬೋದು, ಸುಮಾರು ಮೀಟಿಂಗ್ಸ್ಗಳನ್ನ ನಾವು ಇಲ್ಲಿ ಮಾಡಿದ್ದೀವಿ. ಯೂಶ್ವಲಿ ನಾವು ಇಲ್ಲಿ ಮೀಟಿಂಗ್ ಮಾಡಿದಾಗ ತಗೊಳ್ಳುವಂಥದ್ದು ಆ ಫಸ್ಟ್ ಫ್ಲೋರು. ಸೊ ಈ ಸಲನೂ ಅಲ್ಲೇ ತೊಗೊಂಡಿದ್ದಾರೆ. ಆಲ್ಮೋಸ್ಟ್ ಎಲ್ಲರೂ ಬಂದಿದ್ದಾರೆ. ಇನ್ನೊಂದು ಮೂರು ನಾಲ್ಕು ಜನ ಬರಬೇಕಿತ್ತು, ಅದರಲ್ಲಿ ನಾನು ಒಬ್ಬಳು.
ನೋಡೋಣ ಏನು ಮಾತಾಡ್ತಿದ್ದಾರೆ ಅಂತ. ಓ, ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಮನೆಯಲ್ಲಿ ಈ ಒಂದು ಹಬ್ಬದ ಕೆಲಸ ಇಲ್ಲ ಅಂದಿದ್ರೆ ಕರೆಕ್ಟ್ ಟೈಮ್ಗೆ ಬರ್ಬೋದಿತ್ತು, ಬಟ್ ಟೈಮ್ ಆಗಲಿಲ್ಲ. ಸೊ ಹಾಗಾಗಿ ಅಲ್ಲಿ ಎಲ್ಲ ಮುಗಿಸಿ ಬರೋಷ್ಟರಲ್ಲಿ ಲೇಟಾಗಿತ್ತು, ಒಂದು ಹಾಫ್ ಆನ್ ಅವರ್ ಆಗಿತ್ತಂತೆ ಸ್ಟಾರ್ಟ್ ಆಗಿ. ಸೊ ಈ ಒಂದು ಮೀಟಿಂಗ್ ಏನು ಸಂಬಂಧಪಟ್ಟಂಗೆ ಟಾಪಿಕ್ ಇದೆ ಅದ್ರ ಬಗ್ಗೆ ಒಂದು ಬುಕ್ ಕೊಟ್ಟಿದ್ದರು. ಆಲ್ರೆಡಿ ಟೇಬಲೆಲ್ಲ ಸೆಟ್ ಆಗಿತ್ತು, ಒಂದು ಬುಕ್ಕು, ಪೆನ್ನು, ನಮಗೇನಾದರೂ ಬರ್ಕೋಬೇಕು ಅಂದರೆ ಸೊ ಅದಕ್ಕೊಂದು ನೋಟ್ ಪ್ಯಾಡ್ ಇಟ್ಟಿದ್ದರು. ಎಲ್ರಿಗೂ ಸಪ್ರೇಟಾಗಿ ವಾಟ್ರ್ ಬಾಟ್ಲ್ ಇಟ್ಟಿದ್ದರು. ಇನ್ನು ನಾನು ಹೋಗಿ ಒಂದು ಹಾಫ್ ಆನ್ ಅವರ್ಗೆ ಟೀ ಕಾಫಿ ಬ್ರೇಕ್ ಬಿಟ್ಟರು. ಸೊ ನನಗೇನೋ ಟೀ ಕಾಫಿ ಬೇಡ ಅಂತ ಅನ್ನಿಸ್ತು, ಹಾಗಾಗಿ ನಾನು ಟೀ ಕಾಫಿ ಏನೂ ತೊಗೊಳ್ಳಿಲ್ಲ. ಬಟ್ ಎಲ್ರಿಗೂ ಟೀ ಕಾಫಿ ಬಿಸ್ಕೆಟ್ ಇದೆ. ಸೊ ಯಾರಿಗೆ ಎಷ್ಟು ಶುಗರ್ ಬೇಕು ಆ ಶುಗರ್ನ ಹಾಕೋಬೋದು. ಸಾಮಾನ್ಯವಾಗಿ ನಮ್ಮಲ್ಲಿರೋರೆಲ್ಲ ರಿಟೈರ್ಡ್ ಅಫಿಷಿಯಲ್ ಆದ್ದರಿಂದ ಶುಗರ್ಲೆಸ್ ಹೇಳಿದರು, ಅಂದರೆ ಸ್ವಲ್ಪ ಕಡಿಮೆ ಹೇಳಿರ್ತಾರೆ. ಅವ್ರಿಗೆ ವೈಟ್ ಶುಗರ್ ಬೇಕು ಅಂದರೆ ವೈಟ್ ಶುಗರ್ ಹಾಕೋಬೋದು, ಬ್ರೌನ್ ಶುಗರ್ ಬೇಕು ಅಂದರೆ ಬ್ರೌನ್ ಶುಗರ್ ಹಾಕೋಬೋದು. ಇನ್ನು ನಾನು ಟೀ ಕಾಫಿ ಬೇಡ ಅಂಥೇಳಿ ಸೊ ಆರಾಮಾಗಿ ಒಂದು ಬಿಸಿ ಬಿಸಿ ಒಂದು ಲೋಟ ನೀರು ತರಿಸ್ಕೊಂಡು ಕುಡಿದ್ಬಿಟ್ಟು ವಾಶ್ರೂಮ್ಗೆ ಹೋಗಿ ಆರಾಮಾಗಿ ಬಂದು ಕೂತ್ಕೊಂಡೆ. ಸೊ ಅದಾದಮೇಲೆ ಇದಕ್ಕೆ ಅಂತೇಳಿ ನಮ್ಮ ಒಂದು ಮ್ಯಾನೇಜರು ಹೊರ್ಗಡೆಯಿಂದ ಬಂದಿದ್ದರು ಈ ಪರ್ಟಿಕ್ಯುಲರಾಗಿ ಒಂದು ಮೀಟಿಂಗಿಗೆ. ಸೊ ವಿಶೇಷವಾಗಿ ಕೆಲವೊಂದು ಪಾಯಿಂಟ್ಸ್ಗಳನ್ನ ತಿಳಿಸ್ಬೇಕು ಅಂತೇಳಿ ಸೊ ಹೊರಗಡೆಯಿಂದ ಬಂದಿರೋವಂಥವ್ರು. ಅವ್ರ ಬಗ್ಗೆ ಫಸ್ಟು ನಮ್ಮ ಮೈಸೂರು ಬ್ರ್ಯಾಂಚಲ್ಲಿ ಹೆಡ್ ಆದಂತಹ ತಜ್ಮುಲ್ ಸರ್ರು ಫಸ್ಟು ಅವ್ರ ಬಗ್ಗೆ ಎಲ್ಲ ತಿಳಿಸಿದ್ರು. ಸೊ ಅವರೆಲ್ಲಿರೋದು, ಎಷ್ಟು ವರ್ಷ ಎಲ್ಲಿ ವರ್ಕ್ ಮಾಡಿದರು, ಎಷ್ಟು ಸರ್ವಿಸ್ ಇದೆ, ಸೊ ಇಲ್ಲಿ ಯಾವಾಗಿಂದ ಜಾಯ್ನ್ ಆಗಿದ್ದಾರೆ, ಸೊ ಏನು ಪೊಸಿಷನ್ ಇದೆ, ಯಾವಾಗಿಂದ ಇದ್ದಾರೆ, ಸೊ ಎಲ್ಲೆಲ್ಲಿ ಮೀಟ್ ಆಗಿದ್ದಾರೆ, ಇದು ಫಸ್ಟು ಮೀಟು ಮೈಸೂರ್ದು, ಪ್ರತಿಯೊಂದನ್ನು ಕೂಡ ತಿಳಿಸಿ ಅವ್ರನ್ನ welcome ಮಾಡಿದ್ವಿ ಫಸ್ಟು. ಸೊ ಅವ್ರನ್ನ welcome ಮಾಡೋದಕ್ಕೆ ನಮ್ಮ ಅಲ್ಲಿ ಎಮ್ ಡಿ ಆರ್ ಟಿ, ಈ ವರ್ಷದ M D R T Siddaraj ಸರ್ನ ಕರೆದು ಅವ್ರ ಕಡೆಯಿಂದ welcome ಬೊಕ್ಕೆನ ಕೊಟ್ಟು welcome ಮಾಡಿದ್ವಿ. ಅದಾದಮೇಲೆ ಅವರು full of one hour section ನಾನು ತೊಗೋತೀನಿ. ಸೊ ಅದರಲ್ಲಿ ಏನೇ ಡೌಟ್ಸ್ ಇದ್ದರೂ ನೀವು ಕೇಳ್ಬೋದು, ಜೊತೆಗೆ ನಿಮಗೆ ಇದರಲ್ಲಿ ಏನೇ ಡೌಟ್ಸ್ ಇದ್ರೂ ಇನ್ನೊಂದು ಸಲ ತಿಳ್ಕೊಬೇಕು ಅಂತ ಹೇಳಿದ್ರು ಕೇಳಿದ್ರು ಹೇಳ್ತೀನಿ ಕೇಳಿ ಅಂತ ಹೇಳಿದ್ರು. ಸರಿ ಅಂತೇಳಿ ನಾವು ಏನೇನು ಟಾಪಿಕ್ ಹೇಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ತಿಳ್ಕೊಬೇಕಿತ್ತು. ಸೊ ಎಲ್ಲ ಒಂದೊಂದಾಗಿ ತಿಳಿಸ್ತಾ ಬಂದರು. ಕೆಲವೊಂದು ಟಾಪಿಕ್ನ ನಾವು ಕೇಳಿದ್ವಿ, ಹಂಡ್ರೆಡ್ ಪರ್ಸೆಂಟು ಶೋರಾಗಿ ನಾವು ಅದ್ರ ಬಗ್ಗೆ ತಿಳ್ಕೊಂಡಿಲ್ಲ ಅಂದ್ರೂ ಅಟ್ಲೀಸ್ಟ್ ಚೆನ್ನಾಗಿ ಗೊತ್ತಿತ್ತು. ಅದಾದಮೇಲೆ ಕೆಲವ್ರಿಗೆ ಇನ್ನೂ ಒಂದು ಡೌಟ್ಸ್ಗಳಿತ್ತು, ಕ್ವಶನ್ ಕೇಳೋರೆಲ್ಲ ತುಂಬ ಜನ ಕ್ವಶನ್ ಕೇಳ್ತಾಯಿದ್ರು. ಇನ್ನು ಕೆಲವ್ರಿಗೆ ಅರ್ಥ ಆಗದಿದ್ದಾಗ ಬೋರ್ಡ್ ಮೇಲೆ ಪರ್ಟಿಕ್ಯುಲರಾಗಿ ಅದ್ರ ಬಗ್ಗೆ ನೀಟಾಗಿ ಬರೆದು ಕೂಡ ತೋರಿಸ್ತಾಯಿದ್ರು. ಸೊ ನನಗೆ ಕೆಲವೊಂದು ಟಾಪಿಕ್ ಆಲ್ಮೋಸ್ಟ್ ಎಲ್ಲ ಅವ್ರು ಹೇಳಿದ ಟಾಪಿಕಲ್ಲೆಲ್ಲ ನನಗೆ ಸೊ ಗೊತ್ತಿತ್ತು. ತುಂಬ ಹಂಡ್ರೆಡ್ ಪರ್ಸೆಂಟಾಗಿ ಇಲ್ಲ ಅಂದ್ರೂ ಒಂದು ಸೆವೆಂಟಿ ಪರ್ಸೆಂಟ್ವರೆಗೂ ಗೊತ್ತಿತ್ತು. ಏಕೆಂದರೆ ಇದೇ ಒಂದು ಆಫೀಸಲ್ಲಿ ನಾನು ಲಾಸ್ಟ್ ಏಯ್ಟ್ ಇಯರ್ಸಿಂದ ವರ್ಕ್ ಮಾಡಿರೋದ್ರಿಂದ ಈ ಒಂದು ಟಾಪಿಕ್ಗಳು ಅವಾಗವಾಗ ಮಾತಾಡ್ತಾರೆ. ಬಟ್ ನಾವು ಯೂಶ್ವಲಿ ಏನು ಮಾತಾಡ್ತೀವಿ, ಅದಕ್ಕಿಂತ ಇದು ಸ್ವಲ್ಪ ರೇರು. ಈ ಅವ್ರೇನು ಹೇಳಿದ್ರು ಟಾಪಿಕ್ಸು ಅದು ತುಂಬಾ ರೇರು. ನಾವು ಜಾಸ್ತಿ ಏನು ಅದನ್ನ ಬಗ್ಗೆ ಮಾತಾಡ್ತಿರ್ಲಿಲ್ಲ. ಬಟ್ ಅದ್ರ ಬಗ್ಗೆ ಅವರು ಮಾಹಿತಿಗಳನ್ನ ನೀಟಾಗಿ ಕೊಟ್ಟರು. ಕೆಲವರು ಹೊಸಬ್ರಿಗೆಲ್ಲರಿಗೂ ತುಂಬ ಖುಷಿ ಆಯಿತು ಅದ್ರ ಬಗ್ಗೆ ತಿಳ್ಕೊಂಡು. ಇನ್ನೂ ಬೇಕು ಅದ್ರ ಬಗ್ಗೆ ವಿಶೇಷವಾಗಿ ತರಗತಿಗಳಂತೆಲ್ಲ ಕೇಳಿದ್ರು. ಸೊ ನಮ್ಮ ಬ್ರ್ಯಾಂಚ್ ಟ್ರೈನಿಂಗ್ ಹೆಡ್ಡೆಲ್ಲ ಸೊ ಯಾವಾಗ ಬೇಕು ಆವಾಗ ಬೇಕಾದ್ರೆ ಇನ್ನೊಂದು ಸಲ ಕೊಡ್ಸೋಣ ಅಂತೇಳಿ ಇದು ಮಾಡಿದ್ರು. ಅದಲ್ಲಿ ನಮ್ಮ ಲಾಸ್ಟ್ ಕ್ವಾರ್ಟರ್ ಕ್ವಾರ್ಟರ್ನಲ್ಲಿ ಲಾಸ್ಟ್ ಕ್ವಾರ್ಟರ್ ಅಂದರೆ ಜನವರಿ, ಫೆಬ್ರವರಿ, ಮಾರ್ಚಲ್ಲಿ ಯಾರು ಇದುವರೆಗೂ ಹೈಯೆಸ್ಟ್ ಬಿಸ್ನೆಸ್ ಮಾಡಿದ್ದಾರೆ, ಯಾರಿಗೆಲ್ಲ ಒಂದು welcome kit ಬಂದಿದೆ, ಎಲ್ಲರನ್ನೂ ಕರೆದು ಅವ್ರನ್ನಕ್ಕೆ ಸರ್ಟಿಫಿಕೇಟು, ಕೆಲವೊಂದು ಗಿಫ್ಟ್ ಹ್ಯಾಂಪರ್ಗಳೆಲ್ಲ ಬಂದಿತ್ತು, ಎಲ್ಲರೂ ಕೊಟ್ವಿ. ಸೊ ಈ ಸಲ ವಿಶೇಷವಾಗಿ ಕೆಲವೊಂದು ಯೂನಿಫಾರ್ಮ್ ಒಂಥರ ಹಾಕಿ ಕೊಟ್ಟರು, ಎಲ್ಲರೂ ಖುಷಿಪಟ್ಟರು. ಸೊ ನಾವೆಲ್ಲರೂ ಕೂಡ ಖುಷಿಪಟ್ವಿ, ಎಲ್ಲ ಫೋಟೋಸು ವೀಡಿಯೋಸ್ ಎಲ್ಲ ತೊಗೊಂಡು. ಇನ್ನು ಲಂಚ್ ಟೈಮ್ ಆಯಿತು. ಲಂಚ್ಗೆ ಅಂತೇಳಿ ಲಾಸ್ಟ್ ಫ್ಲೋರು, ಇದು ಬಂದು fourth floor. Last two times ನಾವು ಇಲ್ಲೂ ಕೂಡ ಊಟ ಮಾಡಿದ್ದೀವಿ. ಸ್ಟೇ ಇದ್ದಾಗ ಇಲ್ಲೇ ಊಟ ಮಾಡ್ತಿದ್ದಿದ್ದು. ವೆಜ್ ಅವ್ರಿಗೆ ಸುಮಾರು ಇದೆ. ಗೋಬಿ ಇದಂತೂ ಯಾವಾಗಲೂ ಕಾಮನ್ ಆಗಿರುತ್ತೆ, ಬಟ್ ಕಲರ್ ವೈಸ್ ಚೇಂಜ್ ಇರುತ್ತೆ, ಒಂದು ಸಲ ರೆಡ್ಡು, ಒಂದು ಸಲ ಗ್ರೀನು. ಪನ್ನೀರ್ ಸ್ಪೆಷಲ್ಲು, ದಾಲು, ಇನ್ನು ಪಾಪಡು ವೆಜ್ಜವ್ರಿಗಂತೂ ತುಂಬ ಇಷ್ಟ. Veg biryani, rasam rice, jamun my favourite sweets. Non veg ಅವರಿಗೆ I think egg chilli ಅನಿಸುತ್ತೆ, ಎಗ್ ಮತ್ತು ಚಿಕನ್ ಕರಿ ಇದೆ. ಇನ್ನೊಂದು ಐಸ್ ಕ್ರೀಮ್ ಒಂದು ಬರಬೇಕು, ಬಂದಿಲ್ಲ. ಐಸ್ ಕ್ರೀಮು ಜಾಮೂನು ಈ ಒಂದು ಬೇಸಿಗೆ ಕಾಲಕ್ಕೆ ತುಂಬಾ ಒಳ್ಳೆ ಕಾಂಬಿನೇಷನ್ನು. ಇನ್ನು ಕುತ್ಕೊಂಡು ಊಟ ಮಾಡೋದಕ್ಕೆ ಅಂತಲೇ ಇಲ್ಲಿ ಹಾಲ್ ತುಂಬಾ ಚೆನ್ನಾಗಿದೆ. ಸೊ ನಾನು ಸಿಂಪಲ್ಲಾಗಿ ಎಲ್ಲನೂ ಒಂದೊಂದು ಸ್ಪೂನ್ ಟೇಸ್ಟ್ ಮಾಡೋಣ ಅಂತೇಳಿ ಸೊ ಎಗ್ ಚಿಲ್ಲಿ, ಜಾಮೂನು ಮತ್ತು ಗೋಬಿ, ಕೋಸಂಬರಿ ಸ್ಪೆಷಲ್ಲು. ನಂಗೆ ಕೋಸಂಬರಿ ತುಂಬ ಇಷ್ಟ ಆಯಿತು, ಸೊ ಹಾಗಾಗಿ ತೊಗೊಂಡೆ. ಇನ್ನು ಸೂಪ್ ಕೊಟ್ಟರು. ಸೂಪು ನನಗೇನಷ್ಟು ಇಷ್ಟ ಆಗಲಿಲ್ಲ, ಬಟ್ ಚೆನ್ನಾಗಿತ್ತು. ಅದಕ್ಕೆ ನಾನು ಇಸ್ಕೋಬೇಕಾದ್ರೆ ಅರ್ಧ ಕಪ್ ಇಸ್ಕೊಂಡಿದ್ದೆ. ಇನ್ನು ನಂತರನೇ ಎಲ್ಲರೂ ಸುಮಾರು ಜನ ಎಲ್ಲರೂ ಇಲ್ಲೇ ಊಟ ಹಾಕ್ಕೊಂಬಂದು ಕುತ್ಕೊಂಡು ಊಟ ಮಾಡ್ತಾಯಿದ್ರು. ಇನ್ನು ಬರೋರೆಲ್ಲ ಬರ್ತಾಯಿದ್ರು. ಇನ್ನು ಲಾಸ್ಟಲ್ಲಿ ನಾನು ಊಟ ಎಲ್ಲ ಮುಗಿಸಾದ್ಮೇಲೆ ಐಸ್ ಕ್ರೀಮು ವಿತ್ ಜಾಮೂನು ಒಳ್ಳೆ ಕಾಂಬಿನೇಷನ್ನು. ಸೊ ಐಸ್ ಕ್ರೀಮ್ ಅಂತೂ ಪಿಸ್ತಾ ಫ್ಲೇವರು ನನಗೆ ಫೇವ್ರೇಟು, ಸೊ ಚೆನ್ನಾಗಿ ಸಿಕ್ತು. ಅದಾದಮೇಲೆ ಬಟರ್ ಸ್ಕಾಚ್ ಕೂಡ ತಂದರು. ಇನ್ನೆಲ್ಲ ಊಟ ಮುಗಿಸ್ಕೊಂಡಾದಮೇಲೆ ಎಲ್ಲ ಗ್ರೂಪ್ ಫೋಟೋ ತೊಗೊಳ್ಳೋಣ ಅಂತೇಳಿ ಗ್ರೂಪ್ ಫೋಟೋ ತೊಗೊಂಡ್ವಿ. ಸೊ ಎಲ್ಲರೂ ತುಂಬಾ ಖುಷಿಪಟ್ಟರು. ಇನ್ನು ನಾನು ಫುಲ್ ಡೇ ಇನ್ನೂ ಒಂದು ಟೂ ಅವರ್ಸ್ ಇದೆ ಅಂತ ಹೇಳಿದ್ರು, ನಾನು ಇರೋಕ್ಕಾಗಲಿಲ್ಲ ಅಂತೇಳಿ. ಸೊ ಮನೇಲಿ ಕೆಲಸ ಇತ್ತು ಅಂತೇಳಿ ಮನೆಗೆ ಬಂದೆ. ಮನೆಗೆ ಬಂದು ಎಲ್ಲ ಫಾಲೋಅಪ್ ಮಾಡಿ ಸ್ವಲ್ಪ ಹೊತ್ತು ಆರಾಮಾಗಿ ಮಲ್ಕೊಂಡ್ವಿ. ಇನ್ನು ನೈಟ್ ಊಟಕ್ಕೆ ಅಂತೇಳಿ ಮಟನ್ನು ಜೊತೆಗೆ ಬಿಸಿ ಬಿಸಿ ರೈಸು, ಮೊಟ್ಟೆ, ಚಿಕನ್ ಚಾಪ್ಸು. ನಾನು ಚಿಕನ್ ತಿನ್ನಲಿಲ್ಲ, ಬೇಕಿದ್ರೆ ಮಧ್ಯಾಹ್ನ ಅಲ್ಲಿ ಮಧ್ಯಾಹ್ನ ಗ್ರ್ಯಾಂಡ್ ಸಿರಿನ್ ಹೋಟೆಲ್ನಲ್ಲಿ ಊಟ ಮಾಡಿದ್ದೆ. ಸೊ ಅಲ್ಲೇ ಸಾಕಾಗಿತ್ತು, ಹಾಗಾಗಿ ಚಿಕನ್ ಬೇಡ ಅಂತೇಳಿ ಬಿಸಿ ಬಿಸಿ ಮಟನ್ ಸಾರು, ಮೊಟ್ಟೆ, ಬಿಸಿ ರೈಸ್ ತಿಂದೆ, ಸಖತ್ತಾಗಿತ್ತು. ಇಲ್ಲಿಗೆ ಈ ವರ್ಷದ ಮಾರಿ ಹಬ್ಬ ಮುಗೀತು.